ಭಜನಾ ಕಲಾವಿದರು ನಮಸ್ಕಾರ ರೀ. ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಕಡಕೋಳ ಮಡಿವಾಳಪ್ಪನವ್ರದ್ದು ಒಂದು ಸಾಹಿತ್ಯ ಹಾಡ್ತೀವಿ ರೀ. ಹೆಂಗೈತೆ ಅನ್ನೋದು ಎಲ್ಲರೂ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟವಾದರೆ ಎಲ್ಲರಿಗೆ ಶೇರ್ ಮಾಡಿರಿ, ಸಣ್ಣ ಕಲಾವಿದರು ಸಪೋರ್ಟ್ ಮಾಡಿರಿ. ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ ನಿನಗ, ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲೋ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲೋ ಎಲೆ ಮನವೇ. ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ ನಿನಗ, ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲೋ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲೋ ಎಲೆ ಮನವೇ. ಲೋಕನಾಥನ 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 ಜ್ಞಾನವ ಮಾಡಿ ಸಹಕಾರ ಮಾಡಿಕೊಳ್ಳೋ ಎಲೆ ಮನವೇ, ಆ ಸಹಕಾರ ಮಾಡಿಕೊಳ್ಳೋ ಎಲೆ ಮನವೇ. ಓ ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲೋ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲೋ ಎಲೆ ಮನವೇ. ಕಳ್ಳತನ ಮಾಡಬಾರದು ಎಲೆ ಮನವೇ ನೀ, ಸುಳ್ಳತನ ಹೇಳಬಾರದು ಎಲೆ ಮನವೇ, ಆ ಕಳ್ಳತನ ಮಾಡಬಾರದು ಎಲೆ ಮನವೇ ನೀ, ಸುಳ್ಳತನ ಹೇಳಬಾರದು ಎಲೆ ಮನವೇ. ಬಲ್ಲಂತ ಜ್ಞಾನಿಗಳು ಬಲ್ಲಂತ ಜ್ಞಾನಿಗಳು ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ ಅಲ್ಲಂತ ಬ್ಯಾಡ ಎಲೆ ಮನವೇ, ಆ ಅಲ್ಲಂತ ಬ್ಯಾಡ ಎಲೆ ಮನವೇ, ಆ ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲೋ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲೋ ಎಲೆ ಮನವೇ. ಆ ಯಾರಿಗೆ ಯಾರಿಲ್ಲ ಯಾರಿಲ್ಲ ಯಾರಿಗೆ ಯಾರಿಗಿ ಯಾರಿಲ್ಲ ಎಲೆ ಮನವೇ ಇದು ಮೂರ ದಿನದ ಸಂತಿ ಎಲೆ ಮನವೇ ಆ ಯಾರಿಗಿ ಯಾರಿಲ್ಲ ಎಲೆ ಮನವೇ ಇದು ಮೂರ ದಿನದ ಸಂತಿ ಎಲೆ ಮನವೇ. ಸೇರದವರ ಮುಂದ ಸೇರದವರ ಮುಂದ ಸೇರದವರ ಮುಂದ ಜಾರಿ ಬೀಳದಂತೆ ಪಾರಾಗಿ ಹೋಗಬೇಕು ಎಲೆ ಮನವೇ ಆ ಪಾರಾಗಿ ಹೋಗಬೇಕು ಎಲೆ ಮನವೇ ಆ ಯಾ ಚಿಂತಿ ಮಾಡ್ತಿದಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲೋ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲೋ ಎಲೆ ಮನವೇ. ಆಶಯ ಅಳಿಯಬೇಕು ಎಲೆ ಮನವೇ ಇದು ಹೇಸಿ ಸಂಸಾರವಿದು ಎಲೆ ಮನವೇ ಆ ಆಶಯ ಅಳಿಯಬೇಕು ಎಲೆ ಮನವೇ ಇದು ಹೇಸಿ ಸಂಸಾರವಿದು ಎಲೆ ಮನವೇ. ದೇಶದೊಳಗೆ ನಮ್ಮ ದೇಶದೊಳಗೆ ನಮ್ಮ ದೇಶದೊಳಗೆ ನಮ್ಮ ಗುರುಮಾಂತೇಶ್ವರನ ದ್ಯಾಸವ ಮರಿಬ್ಯಾಡ ಎಲೆ ಮನವೇ ದ್ಯಾಸವ ಮರಿಬ್ಯಾಡ ಎಲೆ ಮನವೇ ಆ ಯಾ ಚಿಂತಿ ಮಾಡ್ತಿದಿ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲೋ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲೋ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲೋ ಎಲೆ ಮನವೇ. ಧನ್ಯವಾದಗಳು.